Hi everyone, welcome to Mastermind Manju YouTube channel. ನನ್ನ ಹೆಸರು ಮಂಜುನಾಥ್. ಎಲ್ಲರಿಗೂ ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯಗಳು. ಇವತ್ತು ಯೋಗ ದಿನದ ಪ್ರಯುಕ್ತವಾಗಿ ಯೋಗ ದಿನದ ಬಗ್ಗೆ ವಿವರವಾಗಿ ನೋಡೋಣ ಬನ್ನಿ. ಜೂನ್ ಇಪ್ಪತ್ತೊಂದು ಅಂತಾರಾಷ್ಟ್ರೀಯ ಯೋಗ ದಿನ. ಎರಡ್ ಸಾವಿರ ಇಪ್ಪತ್ತೈದರ ಧ್ಯೇಯ ಏನಂದ್ರೆ, ಒಂದು ಭೂಮಿಗಾಗಿ ಒಂದು ಆರೋಗ್ಯಕ್ಕಾಗಿ ಯೋಗ, Yoga for one earth one health. ಈ ವರ್ಷ ಯೋಗ ದಿನವನ್ನು ಹನ್ನೊಂದನೇ ಆವೃತ್ತಿಯಾಗಿದ್ದು, Yoga for one earth one health ಎಂಬ ಥೀಮ್ ಅಡಿಯಲ್ಲಿ ಆಚರಿಸಲಾಗುತ್ತಿದೆ. ಈ ವರ್ಷ ಪ್ರಧಾನಿ ಮೋದಿ ಅವರು ವಿಶ್ವ ಯೋಗ ದಿನವನ್ನು ಎಲ್ಲಿ ಆಚರಿಸ್ತಿದ್ದಾರೆ ಅಂದ್ರೆ, ಆಂಧ್ರ ಪ್ರದೇಶದ ವಿಶಾಖಪಟ್ಟಣದ ಆರ್ ಕೆ ಬೀಚ್ನಲ್ಲಿ ಯೋಗ ಸಂಗಮ್ ಎರಡ್ ಸಾವಿರ ಇಪ್ಪತ್ತೈದರ ಕಾರ್ಯಕ್ರಮದ ಅಂಗವಾಗಿ ಭಾಗಿಯಾಗಿ ವಿಜೃಂಭಣೆಯಿಂದ ಆಚರಿಸಿದ್ದಾರೆ. ವಿಶ್ವ ಯೋಗ ದಿನವನ್ನು ಯಾವಾಗಲಿಂದ ಆಚರಿಸುತ್ತಿದ್ದಾರೆ ಅಂದ್ರೆ, ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಎರಡ್ ಸಾವಿರ ಹದಿನಾಲ್ಕರಲ್ಲಿ ಸಂಯುಕ್ತ ರಾಷ್ಟ್ರ ಸಂಘಕ್ಕೆ ಯೋಗ ದಿನದ ಬಗ್ಗೆ ಮಾಹಿತಿ ನೀಡಲು ಜೂನ್ ಇಪ್ಪತ್ತೊಂದನ್ನು ವಿಶ್ವ ಯೋಗ ದಿನ ಆಚರಿಸಲು ವಿನಂತಿಸಿಕೊಂಡರು. ಎರಡ್ ಸಾವಿರ ಹದಿನಾಲ್ಕು ಡಿಸೆಂಬರ್ ಹನ್ನೊಂದರಂದು ಯುನೈಟೆಡ್ ನೇಷನ್ ಜನರಲ್ ಅಸೆಂಬ್ಲಿಯವರು ನೂರ ಎಪ್ಪತ್ತೇಳು ದೇಶಗಳ ಬೆಂಬಲದೊಂದಿಗೆ ಜೂನ್ ಇಪ್ಪತ್ತೊಂದನ್ನು ಅಂತಾರಾಷ್ಟ್ರೀಯ ಯೋಗ ದಿನ ಎಂದು ಘೋಷಿಸಿದರು. ಇದರ ಆಚರಣೆ ಮೊದಲು ಯಾವಾಗಂದ್ರೆ, ಎರಡ್ ಸಾವಿರ ಹದಿನೈದು ಜೂನ್ ಇಪ್ಪತ್ತೊಂದರಂದು ಆಚರಿಸಲಾಯಿತು. ಎರಡ್ ಸಾವಿರ ಹದಿನೈದರಿಂದ ಇಲ್ಲಿಯವರೆಗೆ ವಿಶ್ವ ಯೋಗ ದಿನವನ್ನು ಯಾವ ಯಾವ ಸ್ಥಳದಲ್ಲಿ ಆಚರಿಸಿದ್ದಾರೆ ನೋಡೋಣ ಬನ್ನಿ. ಎರಡ್ ಸಾವಿರ ಹದಿನೈದರಲ್ಲಿ ನವದೆಹಲಿಯ ರಾಜ್ಪಥದಲ್ಲಿ, ಎರಡ್ ಸಾವಿರ ಹದಿನಾರರಲ್ಲಿ ಹರಿಯಾಣದ ಚಂಡೀಗಢನಲ್ಲಿ, ಎರಡ್ ಸಾವಿರ ಹದಿನೇಳರಲ್ಲಿ ಉತ್ತರ ಪ್ರದೇಶದ ಲಕ್ನೋದ ಅಂಬೇಡ್ಕರ್ ಮೈದಾನದಲ್ಲಿ, ಎರಡ್ ಸಾವಿರ ಹದಿನೆಂಟರಲ್ಲಿ ಉತ್ತರಾಖಂಡದ ಡೆಹ್ರಾಡೂನ್ದ ಫಾರೆಸ್ಟ್ ರಿಸರ್ಚ್ ಇನ್ಸ್ಟಿಟ್ಯೂಟ್ನಲ್ಲಿ, ಎರಡ್ ಸಾವಿರ ಹತ್ತೊಂಬತ್ತು ಜಾರ್ಖಂಡ್ನ ರಾಂಚಿಯಲ್ಲಿ, ಎರಡ್ ಸಾವಿರ ಇಪ್ಪತ್ತರಲ್ಲಿ ಕೋವಿಡ್ ಬಂದ ಕಾರಣ ಮನೆ ಒಳಗೆ ವರ್ಚುವಲ್ ಕಾರ್ಯಕ್ರಮದ ಮೂಲಕ ವಿಶ್ವ ಯೋಗ ದಿನವನ್ನು ಆಚರಿಸಿದರು. ಹಾಗೆಯೇ ಎರಡ್ ಸಾವಿರ ಇಪ್ಪತ್ತೊಂದು ಕೋವಿಡ್ ಬಂದ ಕಾರಣ ಇದನ್ನು ಕೂಡ ಮನೆಯಲ್ಲೇ ಆಚರಿಸಲು ಮೋದಿಯವರು ಕರೆ ಕೊಟ್ಟರು. ಎರಡ್ ಸಾವಿರ ಇಪ್ಪತ್ತೆರಡರಲ್ಲಿ ಕರ್ನಾಟಕದ ಮೈಸೂರಿನ ಅರಮನೆ ಮೈದಾನದಲ್ಲಿ, ಎರಡ್ ಸಾವಿರ ಇಪ್ಪತ್ತ್ಮೂರು ಅಮೆರಿಕದ ನ್ಯೂಯಾರ್ಕ್ ಸಿಟಿಯಲ್ಲಿ, ಎರಡ್ ಸಾವಿರ ಇಪ್ಪತ್ನಾಲ್ಕು ಜಮ್ಮು ಕಾಶ್ಮೀರದ ಶ್ರೀನಗರದಲ್ಲಿ ಸ್ಥಳ ನಿಗದಿಯಾಗಿತ್ತು. ಬಟ್ ಅಲ್ಲಿ ನಡೆಯಲಿಲ್ಲ ಹವಾಮಾನದ ಕಾರಣದಿಂದ. ಲಡಾಖ್ನ ಲೇಹದಲ್ಲಿ ಆಯೋಜನೆಗೊಂಡಿತ್ತು. ಎರಡ್ ಸಾವಿರ ಇಪ್ಪತ್ತೈದು ಆಂಧ್ರ ಪ್ರದೇಶದ ವಿಶಾಖಪಟ್ಟಣದ ಆರ್ ಕೆ ಬೀಚ್ನಲ್ಲಿ ಇವತ್ತು ನಡೆಯಿತು. ಇಷ್ಟು ಯೋಗ ದಿನದ ಬಗ್ಗೆ ಆಯಿತು. ಇವಾಗ ಯೋಗದ ಬಗ್ಗೆ ಸ್ವಲ್ಪ ನೋಡೋಣ ಬನ್ನಿ. ಯೋಗವು ಭಾರತದಲ್ಲಿ ಸುಮಾರು ಐದು ಸಾವಿರ ವರ್ಷಗಳ ಹಿಂದೆಯೇ ಪರಿಚಯವಿತ್ತು. ಪತಂಜಲಿ ಮಹರ್ಷಿಯವರು ಯೋಗ ಸೂತ್ರಗಳು ಎಂಬ ಗ್ರಂಥದ ಮೂಲಕ ಜನರಿಗೆ ಶಾಸ್ತ್ರೀಯವಾಗಿ ತಿಳಿಸಿಕೊಟ್ಟರು.
ಯೋಗದ ಪ್ರಮುಖ ಭಾಗಗಳು ಅಷ್ಟಾಂಗ ಯೋಗ. ಅದರಲ್ಲಿ ಒಂದನೇದು ಯಮ. ಯಮ ಅಂದರೆ ಸೌಮ್ಯತೆ ಮತ್ತು ನೈತಿಕ ನಿಯಮಗಳು. ಇವು ಶಿಷ್ಟಾಚಾರಗಳು ಮತ್ತು ಬಾಹ್ಯ ವರ್ತನೆಗಳಿಗೆ ಸಂಬಂಧಪಟ್ಟಿವೆ. ಅದರಲ್ಲಿ ಅಹಿಂಸೆ, ಹಿಂಸೆ ಮಾಡದಿರುವುದು, ಸತ್ಯ, ಯಾವಾಗಲೂ ಸತ್ಯವನ್ನೇ ಹೇಳುವುದು, ಅಸ್ತೇಯ, ಕದಿಯದಿರುವುದು, ಬ್ರಹ್ಮಚರ್ಯ, ಇಂದ್ರಿಯಗಳ ಮೇಲೆ ನಿಗ್ರಹ ವಹಿಸುವುದು, ಅಪರಿಗ್ರಹ, ಅತ್ಯವಶ್ಯವಲ್ಲದ ವಸ್ತುಗಳನ್ನು ತ್ಯಜಿಸುವುದು. ಸೆಕೆಂಡ್ ಒನ್ ನಿಯಮ, ಆತ್ಮವಿಕಾಸಕ್ಕಾಗಿ ಅಗತ್ಯವಿರುವ ಆಂತರಿಕ ನಿಯಮಗಳು. ಅದರಲ್ಲಿ ಶೌಚ, ಶುದ್ಧತೆ, ಸಂತೋಷ, ಯಾವಾಗಲೂ ಸಂತೋಷವಾಗಿರುವುದು, ತಪಸ್ಸು, ಶಿಷ್ಟ ವ್ಯವಹಾರ, ಸ್ವಾಧ್ಯಾಯ, ಆತ್ಮವನ್ನು ಅಧ್ಯಯನ ಮಾಡುವುದು. ಥರ್ಡ್ ಒನ್ ಆಸನ, ದೇಹವನ್ನು ಸ್ಥಿರವಾಗಿ ಮತ್ತು ಆರಾಮದಾಯಕವಾಗಿ ಇರಿಸುವ ಯೋಗದ ಭಂಗಿಗಳನ್ನು ಮಾಡುವುದು. ಫೋರ್ತ್ ಒನ್ ಪ್ರಾಣಾಯಾಮ, ಉಸಿರಾಟದ ನಿಯಂತ್ರಣದ ಮೂಲಕ ಜೀವಶಕ್ತಿಯ ನಿಯಂತ್ರಣ ಮಾಡುವುದು. ಫಿಫ್ತ್ ಒನ್ ಪ್ರತ್ಯಾಹಾರ, ಇಂದ್ರಿಯಗಳನ್ನು ಹೊರಗಿನ ವಿಷಯಗಳಿಂದ ನಿಗ್ರಹಿಸುವುದು. ಧಾರಣ, ಮನಸ್ಸನ್ನು ಒಂದು ವಿಷಯದ ಮೇಲೆ ನೆಟ್ಟಗೆ ಕೇಂದ್ರೀಕರಿಸುವುದು. ಧ್ಯಾನ, ಧ್ಯಾನ ಮಾಡುವುದರಿಂದ ಮನಸ್ಸನ್ನು ಸ್ಥಿರತೆಯಾಗಿ ಕಾಯ್ದುಕೊಳ್ಳಬಹುದು. ಲಾಸ್ಟ್ ಒನ್ ಸಮಾಧಿ, ಪರಮಶಾಂತಿಯ ಸ್ಥಿತಿ. ಇದು ಯೋಗದ ಅಂತಿಮ ಗುರಿಯಾಗಿದೆ. ಯೋಗ ಮಾಡುವುದರಿಂದ ಏನೆಲ್ಲ ಉಪಯೋಗವಿದೆ ಎಂದರೆ ದೇಹವನ್ನು ಆರೋಗ್ಯವಾಗಿಡಬಹುದು, ಮನಸ್ಸನ್ನು ನಿಯಂತ್ರಣದಲ್ಲಿಡಬಹುದು, ಆತ್ಮದ ಅರಿವು ಸಾಧಿಸಲು ಸಹಾಯವಾಗುತ್ತದೆ. ಇಷ್ಟು ಮಾಹಿತಿ ಯೋಗ ದಿನದ ಬಗ್ಗೆ ಹಾಗೂ ಯೋಗದ ಬಗ್ಗೆ ತಿಳಿಸಿದ್ದೇನೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆಯೇ Info of Competitive World Insta account ಮತ್ತು Telegram channel ಅನ್ನು ಫಾಲೋ ಮಾಡಿ. ಧನ್ಯವಾದಗಳು.